Hi friends, good morning. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏಳು ಗಂಟೆ ಆಗಿದೆ ಇವಾಗ. ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟು. ಇವಾಗ ಅಡುಗೆ ಮಾಡಬೇಕು. ಏಕಾದಶಿ ಉಪವಾಸ ಇದೆ ಇವತ್ತು ಎಲ್ಲರದು. ಏನು ಅಡುಗೆ ಮಾಡಬೇಕು ಇವತ್ತು ಏಕಾದಶಿಗೆ ಅಂತ, ದೊಡ್ಡದು ಏಕಾದಶಿ ಇದೆ ಇದು, ಆಷಾಢ ಏಕಾದಶಿ. ಅದಕ್ಕೆ ಏನೇನು ಅಡುಗೆ ಮಾಡಬೇಕು ಉಪವಾಸಕ್ಕೆ ಅಂತ ನೋಡೋಣ ಬನ್ನಿ.
ಹೊರಗಡೆನೂ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡಿದ್ದೀನಿ ನೋಡಿ. ತುಳಸಿ ಕಟ್ಟಿ ಇತ್ತು, ಅದು ತೆಗೆದಿದ್ದಾರೆ. ಇವಾಗ ಬೇರೆದು ತರಬೇಕು, ಹೊಸದು ತರೋದಿದೆ. ಅಲ್ಲಿವರೆಗೂ ಇದೇ ಕುಂಡ್ ಒಂದು ಕುಂಡಲ್ಲಿ ಇಟ್ಕೊಂಡಿದ್ದೀವಿ, ಅದರಲ್ಲೇ ತುಳಸಿ ಹಚ್ಚಿದ್ದೀವಿ, ಇಲ್ಲೇ ಇಟ್ಕೊಂಡಿದ್ದೀವಿ ಸ್ವಲ್ಪ ದಿನ, ಮತ್ತೆ ಇವಾಗ ತರಬೇಕು. ಈ ಕಡೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ. ಮತ್ತು ಹೊರಗಡೆನೂ ಸ್ವಲ್ಪ ರಂಗೋಲಿ ಎಲ್ಲ ಹಾಕಿದ್ದೀನಿ ಗೇಟಿನ ಗೇಟಿನ ಹೊರಗೆ ಹಾಕ್ಕೊಂಡು. ಈ ಕಡೆ ನೋಡಿ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಮಕ್ಕಳೆಲ್ಲ ಇದು ಮಾಡಿದ್ದಾವೆ. ಮೆಂತ್ಯ ಸೊಪ್ಪು ಚೆನ್ನಾಗಿ ಬಂದಿದೆ. ಸೆಂಟ್ರಲ್ಲೂ ಸ್ವಲ್ಪ ಅದು ಈರುಳ್ಳಿ ಬೀಜ ಹಾಕಿದ್ದೆ, ಅದು ಎದ್ದೇ ಇಲ್ಲ. ಅದಕ್ಕೆ ಬೇರೆ ಮತ್ತೆ ಏನಾದರೂ ತಂದು ಸ್ವಲ್ಪ ಹಾಕಬೇಕು ನೋಡಿ. ಈ ಕಡೆ ನೋಡಿ ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹುರ್ಕೋಬೇಕು, ಹಸಿ ಮೆಣಸಿನ್ಕಾಯಿ ತಂದಿದ್ದೀನಿ, ಅದು ಹುರ್ಕೋಬೇಕು ನೋಡಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ, ಯಾಕಂದರೆ ಇವತ್ತು ಏಕಾದಶಿ ಮತ್ತು ಅಚ್ಚ ಖಾರದ ಪುಡಿ ನಡೆಯೋದಿಲ್ಲ ಏಕಾದಶಿ ಉಪವಾಸಕ್ಕೆ. ಅದಕ್ಕೆ ಹಸಿ ಮೆಣಸಿನ್ಕಾಯಿನೇ ಸ್ವಲ್ಪ ಹುರ್ಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಎಲ್ಲ ಅಡುಗೆಗೂ ಅದೇ ಹಾಕಬೇಕು ಇವತ್ತು ಖಾರ, ಯಾಕಂದರೆ ಅಚ್ಚ ಖಾರದ ಪುಡಿ ನಡೆಯೋದಿಲ್ಲ. ಇವಾಗ ನೋಡಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡೆ ನೈಟೆಲ್ಲ ಸಾಬ್ದಾಣಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಡು ಇಟ್ಕೊಂಡಿದ್ದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನಾವು ಮೂರು ಜನ ಏಕಾದಶಿ ಇದ್ದೀವಿ, ಉಪವಾಸ ಇದ್ದೀವಿ, ಅದಕ್ಕೆ ಮೂರು ಜನಕ್ಕೆ ಇಷ್ಟು ಬೇಕು ಅಂತ ಹಾಕಿದ್ದೀನಿ ನೋಡಿ. ಎರಡು ಬಟ್ಟಲು ಹಾಕ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಾಗಿದೆ. ಈ ಕಡೆ ನೋಡಿ ಮತ್ತೆ ಆಲೂಗಡ್ಡೆನೂ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ, ಗರಂ ಇದೆ. ಇವಾಗ ನೋಡಿ ಎಲ್ಲ ಸಿಪ್ಪೆ ಎಲ್ಲ ತಕ್ಕೋತಾ ಇದ್ದೀನಿ. ನಾಲ್ಕು ಆಲೂಗಡ್ಡೆ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡು ಒಂದು ತಾಟಲ್ಲಿ ಹಾಕ್ಕೊಂಡು ಇಟ್ಕೊಳ್ಳೋಣ. ಈ ಕಡೆ ನೋಡಿ ಮೆಣಸಿನ್ಕಾಯಿನೂ ತಣ್ಣಗಾಗಿದೆ, ಅದನ್ನು ಮಿಕ್ಸಿಯಲ್ಲಿ ಹಾಕಿ ಖಾರ ಇದು ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಆಷಾಢ ಏಕಾದಶಿ, ನಾಲ್ಕು ಏಕಾದಶಿ ಬರುತ್ತೆ ವರ್ಷದಲ್ಲಿ, ನಾಲ್ಕು ಏಕಾದಶಿ ಬರುತ್ತೆ ನೋಡಿ. ನಾವು ಯಾವುದು ಚ ಹದಿನೈದು ದಿನಕ್ಕೊಂದೇ ಬರುತ್ತೆ ಅಲ್ಲ, ಆ ಏಕಾದಶಿ ನಾವು ಮಾಡ್ತೀವೋ ಇಲ್ಲೋ, ಮಾಡಿಲ್ಲ ಅಂದರೂ ಪರವಾಗಿಲ್ಲ. ಆದರೆ ಇವಾಗ ನಾಲ್ಕು ಏಕಾದಶಿ ಬರುತ್ತೆ ವರ್ಷದಲ್ಲಿ, ಅದು ನಾಲ್ಕು ಏಕಾದಶಿನಾದರೂ ತಪ್ಪಲ್ದಂಗೆ ಮಾಡಬೇಕು, ಚೆನ್ನಾಗಿರುತ್ತೆ. ಇದು ನಾಲ್ಕು ಏಕಾದಶಿ ದೊಡ್ಡದಾಗಿರುತ್ತೆ, ದೊಡ್ಡ ಏಕಾದಶಿ ಇರುತ್ತೆ. ಈ ಕಡೆ ಎಲ್ಲ ಮಹಾರಾಷ್ಟ್ರಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಮಾಡ್ತಾರೆ.
ಸ್ವಲ್ಪ ಕರ್ನಾಟಕದಲ್ಲಿ ಸ್ವಲ್ಪ ಕಡೆ ಮಾಡ್ತಾರೆ, ಸ್ವಲ್ಪ ಕಡೆಗೆ ಜಾಸ್ತಿ ಗೊತ್ತಿಲ್ಲ. ಈ ಕಡೆ ಮಹಾರಾಷ್ಟ್ರ ಕಡೆ ಎಲ್ಲರೂ ಮಾಡ್ತಾರೆ ನೋಡಿ. ಮನೆ ಮನೆಗೆ ಅಷ್ಟು ಜನ ಉಪವಾಸ ಇರ್ತಾರೆ. ನಾಲ್ಕು ಏಕಾದಶಿ ಎಲ್ಲರೂ ಮಾಡ್ತಾರೆ. ನಾವು ಮಾಡ್ತೀವಿ. ನಮ್ಮ ಮನೆಯಲ್ಲೂ ನಾಲ್ಕು ಏಕಾದಶಿ ಯಾವತ್ತೂ ಬಿಡಲ್ಲ, ಉಪವಾಸ ಹಿಡಿತೀವಿ. ಈ ಕಡೆ ಮತ್ತೆ ನಾನು ಅಮ್ಟಿ ಅಂತೆ ಅಮ್ಟಿ ಮಾಡ್ಕೋತಾ ಇದ್ದೀನಿ ನೋಡಿ. ಸಾರು ಅದು ಸ್ವಲ್ಪ ಬಗಾರನ್ನ ಅದು ಮಾಡ್ಕೊಡ್ತೀವಲ್ಲ, ಅದಕ್ಕೆ ಬೇಕಾಗುತ್ತೆ ಅಂತ ಸ್ವಲ್ಪ ತಿಳಿಯಾಗಿ ಸಾರು ಮಾಡ್ಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಂಡಿದ್ದೀನಿ, ಮತ್ತು ಜೀರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾಲ್ಕು ಆಲೂಗಡ್ಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆಯಲ್ಲ, ಅದರಲ್ಲಿ ಎರಡು ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಹಾಕ್ಕೊಂಡು ನಿಮಗೆ ತಿಳಿ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಇವಾಗ ಸಿಂದಲನ್ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ನಾರ್ಮಲ್ ಉಪ್ಪು ನಡೆಯೋದಿಲ್ಲ ಇದಕ್ಕೆ, ಅದಕ್ಕೆ ಸಿಂದಲನ್ ಉಪ್ಪು ಅಂತ ಅಂಗಡಿಯಲ್ಲಿ ಸಿಗುತ್ತೆ, ಅದು ತಂದು ಉಪವಾಸ ಇದ್ದಾಗ ಹಾಕೋಬೇಕು. ಇವಾಗ ಚೆನ್ನಾಗಿ ಕುದ್ದ ಮೇಲೆ ಇವಾಗ ಶೇಂಗಾದ ಚಟ್ನಿ ಇರುತ್ತಲ್ಲ, ಅದು ಒಂದು ನಾಲ್ಕು ಸ್ಪೂನ್ ಹಾಕ್ಕೋಬೇಕು. ನೋಡಿ ಹಾಕ್ಕೊಳ್ಳಿ ನಿಮಗೆ ಎಷ್ಟು ಬೇಕು ಅಂತ. ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ ನಾನು. ಹಾಕಿ ಚೆನ್ನಾಗಿ ಕುದಿಬೇಕು ನೋಡಿ. ಒಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಸಿಂಪಲ್ ಆಗಿದೆ ಸಾರು, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ ಆಗಿದೆನೋ ಅಷ್ಟು ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಏಕಾದಶಿ ಮತ್ತು ಉಪವಾಸ ಇದ್ದಾಗ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಕುದ್ದಿದೆ, ಇದು ರೆಡಿಯಾಗಿದೆ. ಸ್ಟೋವ್ ಆಫ್ ಮಾಡಿ ಸೈಡಲ್ಲಿ ಇಡೋಣ. ಈ ಕಡೆ ನೋಡಿ ಒಂದು ಬಟ್ಟಲು ಬಗಾರ್ ತೊಗೊಂಡಿದ್ದೀನಿ ನಾನು, ಬಗಾರು ತೊಗೊಂಡಿದ್ದೀನಿ. ಅದು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಬಗಾರ್ ಅಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಯಾಕಂದರೆ ಉದುರು ಉದುರಾಗಿ ಅನ್ನ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ತಣ್ಣಗಾದ್ಮೇಲೆ ಇವಾಗ ಕುಕ್ಕರಲ್ಲಿ ಅನ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಬಟ್ಟಲು ಅಕ್ಕಿಗೆ ನಾನು ಎರಡು ಕಪ್ ಎರಡು ಬಟ್ಟಲು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಕುಕ್ಕರ್ ಮುಚ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಆ ಕಡೆ ಅನ್ನ ಕುದೀತಾ ಇರಲಿ. ಈ ಕಡೆ ನೋಡಿ ನಾನು ನೈವೇದ್ಯಕ್ಕೆ, ದೇವರಿಗೆ ನೈವೇದ್ಯಕ್ಕಂತ ರತಾಳ್ಕಾಯಿ ತಂದಿದ್ದೆ, ಅದನ್ನು ಕುದಿಸ್ಕೊಂಡಿದ್ದೀನಿ. ರತಾಳ್ಕಾಯಿ ಕುದಿಸ್ಕೊಂಡು ಇವಾಗ ಎಲ್ಲ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ತೊಗೊಂಡು ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಮ್ಯಾಶ್ ಆದಮೇಲೆ ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ರತಾಳ್ಕಾಯಿ ಎಲ್ಲ ಮ್ಯಾಶ್ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಬೇಕು. ಬೆಲ್ಲನೂ ತುರ್ಕೊಂಡಿದ್ದೀನಿ ನೋಡಿ.
ಬೆಲ್ಲ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಬೆಲ್ಲದ ಪೌಡ್ರ್ ಇದ್ದರೆ ಬೆಲ್ಲ ಪೌಡ್ರ್ ಹಾಕ್ಕೊಳ್ಳಿ. ಹುಗ್ಗಿ ಥರ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೆಚ್ಚಗೆ ಮಾಡಬೇಕು. ಅದಕ್ಕೆ ಸ್ವಲ್ಪ ಇಲೈಚಿ ಇಲೈಚಿ ಪೌಡ್ರು ಮತ್ತು ಸ್ವಲ್ಪ ತುಪ್ಪ ಹಾಕಿದ್ರೆ ಸಿಂಪಲ್ ಆಗಿರುತ್ತೆ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ತಿನ್ನಿ. ನೈವೇದ್ಯಕ್ಕೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಇವತ್ತು ನೈವೇದ್ಯ ಏಕಾದಶಿ ನೈವೇದ್ಯ ಮಾಡ್ತಾಯಿದ್ದೀನಿ ನೋಡಿ. ರತಾಳ್ಕಾಯ್ದು ಹುಗ್ಗಿ ಮಾಡ್ಕೋತಾ ಇದ್ದೀನಿ ಇವತ್ತು, ಮಾಡ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ ಆಗಿ ಫ್ರೆಂಡ್ಸ್ ರೆಡಿ ಆಗಿದೆ. ಇವಾಗ ಹುಗ್ಗಿ ರೆಡಿ ಆಗಿದೆ. ದೇವರಿಗೆ ನೈವೇದ್ಯ ಕೊಟ್ಟಿದ್ದೀನಿ. ಇವಾಗ ಎಲ್ಲ ಕೆಲಸ ಆದಮೇಲೆ ಇವಾಗ ಟೆಂಪಲ್ಗೆ ಬಂದಿದ್ದೀವಿ ನೋಡಿ. ವಿಠಲ್ ರುಕ್ಮಿಣಿ ಟೆಂಪಲ್ಗೆ ಬರ್ತಾ ಇದ್ದೀವಿ ನೋಡಿ. ಇವಾಗ ಸ್ಕೂಲ್ ಹುಡುಗಿಯರು ಎಲ್ಲ, ಸ್ಕೂಲ್ ಹುಡುಗರು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಸೀರೆ ಎಲ್ಲ ಹಾಕಿದ್ದಾರೆ ಇಲ್ಲಿ ನೋಡಿ. ನಾನು ವಿಠಲ್ ರುಕ್ಮಿಣಿ ಟೆಂಪಲ್ಗೆ ಬಂದಿದ್ದೆ. ಸ್ಕೂಲಿಂದ ಟೀಚರು ಎಲ್ಲ ಕರ್ಕೊಂಡು ಬಂದಿದ್ದರು, ಮಕ್ಕಳನ್ನು ಕರ್ಕೊಂಡು ಬಂದಿದ್ದರು ರೆಡಿ ಮಾಡಿಕೊಂಡು. ಇವಾಗ ನೋಡಿ ಇಲ್ಲಿ ವಿಠಲ್ ರುಕ್ಮಿಣಿ ಟೆಂಪಲ್ಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ, ರೆಡಿ ಮಾಡಿದ್ದಾರೆ ಎಲ್ಲ. ತುಂಬ ಜನ ಬರ್ತಾಯಿತ್ತು ಫ್ರೆಂಡ್ಸ್, ಜಾಗನೇ ಇರಲಿಲ್ಲ, ಅಷ್ಟು ತುಂಬ ಜನ ರಶ್ ಇತ್ತು ಹೊರಗಡೆ ಎಲ್ಲ. ಇವಾಗ ಈ ಕಡೆ ತುಳಸಿ ಹತ್ರನೂ, ಹೊರಗಡೆ ತುಳಸಿ ಹತ್ರನೂ ಬಂದು ಎಲ್ಲ ನಮಸ್ಕಾರ ಎಲ್ಲ ಪೂಜೆ ಮಾಡಿಕೊಂಡು ಮತ್ತು ಇಲ್ಲೇ ಪಕ್ಕದಲ್ಲಿ ಖಂಡೋಬನ ಗುಡಿ ಇದೆ, ಮೈಲಾರು ಮಲ್ಲಣ್ಣ ಖಂಡೋಬ ಅಂತಾರೆ ನಮ್ಮನೆ ದೇವರು. ಅಲ್ಲಿ ಹೋಗೋಣ ಅಂತ ಮತ್ತೆ ಹೋಗ್ತಾ ಇದ್ದೆ. ಮಕ್ಕಳೆಲ್ಲ ಹೋಗ್ತಾ ಇದ್ದರು ನೋಡಿ ಎಷ್ಟು ರೆಡಿಯಾಗಿ. ಮತ್ತು ಖಂಡೋಬಗೆ ಮತ್ತು ಭಂಡಾರ, ಅರಿಶಿನ ಭಂಡಾರ ಪ್ರಿಯ ಎಲ್ಲ ಭಂಡಾರ ತಗೊಂಡು ಹೋಗ್ತಾ ಇದ್ದೆ ಒಳಗಡೆ ನೋಡಿ. ಮೇಲ್ಗಡೆ ಖಂಡೋಬನ ಗುಡಿಗೆ ಹೋಗ್ತಾ ಇದ್ವಿ. ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಮತ್ತೆ ಇಲ್ಲೂ ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ವಿ ನೋಡಿ. ಹಾಗೆ ನೋಡಿ ಇಲ್ಲಿ ಸ್ವಲ್ಪ ಭಂಡಾರ ಹಾಕಿ ಮತ್ತೆ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ತುಂಬ ದೊಡ್ಡದಿದೆ ಗುಡಿ, ಭಂಡಾರ ಪ್ರಿಯ ಖಂಡೋಬ ತುಂಬ ಚೆನ್ನಾಗಿದೆ. ಒಳಗಡೆಯಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇತ್ತು, ತುಂಬ ಜನ ಬರ್ತಾಯಿತ್ತು. ಮದುವೆ ಆದ ಹೊಸ ಜೋಡಿಗಳು ಬರ್ತಾಯಿತ್ತು, ಎಲ್ಲರೂ ತುಂಬ ರಶ್ ಇತ್ತು. ಅದಕ್ಕೆ ಅಷ್ಟು ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಮತ್ತು ಹೊರಗಡೆ ಬಂದು ಇವಾಗ ಹೊರಗಡೆ ಸುತ್ತ ಹಾಕ್ತಾ ಇದ್ದೀವಿ ನೋಡಿ. ನನ್ನ ಮಗ ಅರಿಶಿನ ಹೊಡಿತಾ ಇದ್ದಾನೆ ನೋಡಿ, ಅರಿಶಿನ ಹಾಕ್ತಾ ಇದ್ದಾನೆ ಭಂಡಾರ ನೋಡಿ. ಗುಡಿ ಸುತ್ತು ಹಾಕ್ತಾ ಇದ್ವಿ ನಾವು.
ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ವಲ್ಲ, ಅಷ್ಟು ಭಂಡಾರ ಇರಲಿಲ್ಲ. ಸ್ವಲ್ಪ ನೈಟ್ ಹೊತ್ತು ಮಧ್ಯಾಹ್ನ ಬಂದರೆ ತುಂಬ ಭಂಡಾರ, ಕೆಳಗೆಲ್ಲ ಭಂಡಾರ ತುಂಬ ಬಿದ್ದಿರುತ್ತೆ. ಒಂದೊಂದು ಸರಿ ನಾನು ವೀಡಿಯೋದಲ್ಲಿ ನೋಡಿರ್ಬೋದು, ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಈ ದೇವರಿಗೆ ಬಂದಿರೋದು. ಇವತ್ತು ಅಷ್ಟು ಇರಲಿಲ್ಲ. ಮತ್ತು ಈಗ ಈಗ ಬರ್ತಾಯಿದ್ರು ಜನ, ತುಂಬ ಜನ ಬರ್ತಾಯಿದ್ರು ಇವಾಗ. ನೋಡಿ, ಎಲ್ಲ ಸುತ್ತ ಹಾಕಿ ತುಂಬ ದೊಡ್ಡದಿದೆ ಗುಡಿ. ಗುಡಿ ಸುತ್ತ ಹಾಕ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನನ್ನ ಮಗ ಭಂಡಾರ ಚೆಲ್ಕೋತಾ ಹೋಗ್ತಾ ಇದ್ನು ನೋಡಿ. ನನ್ನ ಮಗಳು, ನನ್ನ ಮಗ ಎಲ್ಲರೂ ಹೋಗ್ತಾ ಇದ್ವಿ. ನನ್ನ ಮಗಳು ಚೆಲ್ತಾಳ ಕೊಡು ಅಂತ ಕೇಳ್ತಾ ಇದ್ಲು ನೋಡಿ. ಎಲ್ಲ ರೆಡಿ ಆಯಿತು, ಎಲ್ಲ ಸುತ್ತ ಹಾಕ್ಕೊಂಡು ಬಂದ್ವಿ. ಹಾಗೆ ಪೂಜೆ ಮಾಡ್ತಾಯಿದ್ರು. ಪೂಜೆ ಟೈಮಿಗೆ ಬಂದಿದ್ವಿ ನಾವು. ಕರೆಕ್ಟು ಪೂಜೆ ಮಾಡ್ತಾಯಿದ್ರು, ಅದೇ ಟೈಮಿಗೆ ಬಂದಿದ್ವಿ. ಮೂರು ಟೈಮ್ ಪೂಜೆ ಮಾಡ್ತಾರೆ ನೋಡಿ, ಬೆಳಗ್ಗೆ, ಮಧ್ಯಾಹ್ನ, ನೈಟು ಮೂರು ಟೈಮ್ ಪೂಜೆ ಮಾಡ್ತಾ ಇರ್ತಾರೆ. ಅದಕ್ಕೆ ಕರೆಕ್ಟು ಪೂಜೆ ಟೈಮ್ಗೆ ಬಂದಿದ್ವಿ. ಇಲ್ಲೇ ನಿಂತ್ಕೊಂಡ್ವಿ, ಪೂಜೆ ಮಾಡ್ತಾಯಿದ್ರು, ನಿಂತಿದ್ದೀವಿ ಇಲ್ಲೇ. ಒಳಗಡೆ ಎಲ್ಲ ತುಂಬ ಜನ ಇತ್ತು, ಹೊರಗಡೆ ಸ್ವಲ್ಪ ಜನ ಇತ್ತು ನೋಡಿ. ಎಲ್ಲರೂ ಅಷ್ಟು ತುಂಬ ಜನ ಇದೆ ಅಂತೆ, ನಾನು ಹೊರಗಡೆನೇ ಇದ್ವಿ. ಇಲ್ಲಿ ನೋಡಿ ಈ ಥರ ಮಾಡ್ತಾರೆ, ತುಂಬ ಜನ ಮಾಡ್ತಾರೆ ಭಕ್ತಿಯಿಂದ ದೇವರಿಗೆ. ಎಲ್ಲ ಸ್ವಲ್ಪ ಹೊತ್ತು ನೋಡ್ಕೋತಾ ನಿಂತಿದ್ವಿ. ಇಲ್ಲೇ ಸ್ವಲ್ಪ ಹೊತ್ತು ನೋಡಿ ಇವಾಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಏನೋ ಒಂಥರ ಗುಡಿಗೆ ಬಂದರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ. ಒಂದು ಸ್ವಲ್ಪ ಹೊತ್ತು ಬಂದು ಹೋದರೆ ಏನೋ ಒಂಥರ ಚೆನ್ನಾಗಿರುತ್ತೆ ನೋಡಿ. ಬ್ಯುಸಿ ಲೈಫಲ್ಲಿ ಯಾವಾಗಲೂ ಹೋಗೋಕ್ಕೆ ಆಗಲ್ಲ, ಹೀಗೆ ಏನಾದರೂ ಹಬ್ಬ ಅದು ಏನಾದರೂ ಇದ್ದರೆ ಹೋಗೋಕ್ಕಾಗುತ್ತೆ. ಒಂದು ಸ್ವಲ್ಪ ಅದನ್ನಾದರೂ ಸ್ವಲ್ಪ ಹೊತ್ತಾದರೂ ಹೋಗಿ ಬರಬೇಕು, ಮನಸ್ಸಿಗೆ ಸ್ವಲ್ಪ ಶಾಂತಿ ಇರುತ್ತೆ ನೋಡಿ. ಬಂದ ಮೇಲೆ ಸ್ವಲ್ಪ ಇವಾಗ ಸಾಬುದಾಣಿ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಆ ಕಡೆ ಎಣ್ಣೆ ಗರಂ ಆಗೋ ತನಕ ಈ ಕಡೆ ಸಾಬುದಾಣಿಗೆ ಸ್ವಲ್ಪ ಉಪ್ಪು ಮತ್ತು ಕಾಯಿ ಚಟ್ನಿ ಹಾಕಿದ್ದೀನಿ, ಶೇಂಗಾ ಚಟ್ನಿ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಈ ಕಡೆ ನೋಡಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ಸಾಬುದಾಣಿ ಮತ್ತು ಇನ್ನೊಂದೆರಡು ಆಲೂಗಡ್ಡೆ ಇಟ್ಟಿದ್ನಲ್ಲ ಅದನ್ನು ಮ್ಯಾಶ್ ಮಾಡಿಕೊಂಡು ಸಾಬುದಾಣಿ ಒಳಗಡೆ ಸಬ್ಬಕ್ಕಿ, ಸಾರಿ ನಿಮ್ಮ ಒಂದೊಂದು ಕಡೆ ಸಬ್ಬಕ್ಕಿ ಅಂತಾರೆ, ನಮ್ಮ ಕಡೆ ಸಾಬುದಾಣಿ ಅಂತಾರೆ, ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆಲೂಗಡ್ಡೆ ಮತ್ತು ಸಬ್ಬಕ್ಕಿ ಸಾಬುದಾಣಿ ಅಂತಾರಲ್ಲ ಅದು ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಡ್ಯೂಟಿಗೆ ಹೋಗೋರಿದ್ದರು, ಅದಕ್ಕೆ ಜಲ್ದಿ ಬೇಗ ಬೇಗ ಮಾಡಿ ರೆಡಿ ಮಾಡಿ ಕೊಟ್ಟೆ. ಸಾಬುದಾಣಿ ಗರಂ ಗರಂ ತಿಂದರೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೆ. ಮತ್ತು ಸಾಬುದಾಣಿ ಮತ್ತು ಬಗರನ್ನ ಮತ್ತು ಆಮ್ಟಿ ಮತ್ತು ಸ್ವಲ್ಪ ಸ್ವೀಟ್ ಮಾಡ್ಕೊಂಡಿದ್ದೀವಲ್ಲ ಅದು ತಿಂತಾಯಿದ್ದೀವಿ ನೋಡಿ. ಈ ಕಡೆ ನನ್ನ ಮಗಳು ಎಲ್ಲರೂ ತಿಂತಾಯಿದ್ವು.
ಇವಾಗ ನೋಡಿ ಎಲ್ಲರೂ ತಿನ್ನೋದಾದಮೇಲೆ ನಾವು ಊಟ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಏಕಾದಶಿ ಉಪವಾಸ ಊಟ ಮಾಡ್ತಾಯಿದ್ದೀವಿ ನೋಡಿ. ಸಿಂಪಲ್ ಆಗಿರುತ್ತೆ ಇವತ್ತು ಊಟ, ಆದರೆ ಟೇಸ್ಟು ಚೆನ್ನಾಗಿರುತ್ತೆ ನೋಡಿ, ಸೂಪರಾಗಿರುತ್ತೆ, ಸೂಪರಾಗಿರುತ್ತೆ. ಟೇಸ್ಟು ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ನೋಡಿ. ಸ್ವಲ್ಪ ಹುಗ್ಗಿನೂ ತಿಂತಾಯಿದ್ದೀವಿ, ಸ್ವೀಟು. ಈ ಕಡೆ ಮತ್ತೆ ನನ್ನ ಮಕ್ಕಳಿಗೆ ಈ ಥರ ರೆಡಿ ಮಾಡಿದ್ದೆ ನೋಡಿ. ಏಕಾದಶಿ ದಿನ ಈ ಥರ ರೆಡಿ ಮಾಡಿ ಸ್ಕೂಲಲ್ಲಿ ಫಂಕ್ಷನ್ ಇಡ್ತಾರೆ ಒಂದು ದಿನ, ಯಾವತ್ತಾದರೂ ಒಂದು ದಿನ ಈ ಏಕಾದಶಿಗೆ ಈ ಥರ ಫಂಕ್ಷನ್ ಇಡ್ತಾರೆ. ಪಾಲ್ಕಿ ಇರುತ್ತೆ ನೋಡಿ, ಅದೆಲ್ಲ ಸ್ವಲ್ಪ ಹೊರಗಡೆ ಒಯ್ದು ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗು ತಿರುಗಾಡಿಸ್ಕೊಂಡು ಬರ್ತಾರೆ ನೋಡಿ. ಅದಕ್ಕೆ ಸ್ಕೂಲಲ್ಲಿ ಫಂಕ್ಷನ್ ಇರುತ್ತೆ. ಇಲ್ಲಿ ಯಾವ ಮಹಾರಾಷ್ಟ್ರಲ್ಲಿ ಎಲ್ಲ ಸ್ಕೂಲಲ್ಲೂ ಈ ಥರ ದೊಡ್ಡದಾಗಿ ಹಬ್ಬ ಮಾಡ್ದಂಗೆ ಮಾಡ್ತಾರೆ ನೋಡಿ. ವಿಠ್ಠಲ್ ರುಕ್ಮಿಣಿದು ದಿಂಡಿ ತಗೊಂಡು ಹೋಗ್ತಾರೆ ನೋಡಿ. ನನ್ನ ಮಗಳಿಗೂ ರೆಡಿ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಎಲ್ಲರೂ. ಆ ಮಕ್ಕಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡಿ, ವಿಠ್ಠಲ್ ರುಕ್ಮಿಣಿ ಮಾಡಿದ್ದಾರೆ. ಇದನ್ನು ಸ್ವಲ್ಪ ಮೊನ್ನೆ ಮಾಡಿದ್ರು ಅದು, ಅದಕ್ಕೆ ಇವತ್ತು ಏಕಾದಶಿ ಅದು ರಜೆ ಇರುತ್ತಲ್ಲ, ಸ್ಕೂಲ್ ರಜೆ ಇರುತ್ತೆ ಅಂತ ಮೊನ್ನೆನೇ ಮಾಡಿದರು, ಅದು ಶುಕ್ರವಾರ ಮಾಡಿದರು. ಅದಕ್ಕೆ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ, ಫೋಟೋಸ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದ್ದಾರೆ ನನ್ನ ಮಕ್ಕಳು ಅಂತ. ಇವಾಗ ನೋಡಿ ಇದೇ ಚಿಕ್ಕದ ಪಾಲ್ಕಿ ತಗೊಂಡು ಹೋಗ್ತಾ ಇದ್ದಾರೆ, ರೋಡ್ ಮೇಲೆ ಹೋಗ್ತಾ ಇದ್ದಾರೆ ನೋಡಿ. ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲೇ ಸ್ಕೂಲು ಸಮೀಪ ಸ್ವಲ್ಪ ದೂರದಲ್ಲಿ ಶಿವನ ಗುಡಿ ಇದೆ, ಅಲ್ಲಿವರೆಗೂ ಮಕ್ಕಳಿಗೆ ಕರ್ಕೊಂಡು ಹೋಗ್ತಾರೆ ನೋಡಿ. ಸ್ಕೂಲಿಂದ ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾರೆ. ಇವರು ತುಂಬ ಚಿಕ್ಕ ಮಕ್ಕಳಲ್ಲ, ಅದಕ್ಕೆ ಜಾಸ್ತಿ ಏನು ಹೋಗಲ್ಲ. ಆದರೆ ದೊಡ್ಡ ದೊಡ್ಡ ಮಕ್ಕಳಿದ್ದರೆ ಅವರಿಗೆ ಊರೆಲ್ಲ ಈ ರೌಂಡ್ ಹಾಕಿಸ್ತಾರೆ ನೋಡಿ, ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ತಾರೆ. ಇವಾಗ ನೋಡಿ ಈ ಥರ ರೆಡಿ ಆಗಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ರು ಮಕ್ಕಳೆಲ್ಲ. ಎಲ್ಲರಿಗೂ ವಿಠಲ್ ರುಕ್ಮಿಣಿ ಎಲ್ಲ ರೆಡಿ ಮಾಡಿದರು ನೋಡಿ, ತುಂಬ ಚೆನ್ನಾಗಿತ್ತು. ನನ್ನ ಮಗಂದು ಹೈಟ್ ಇದೆ, ಆದರೆ ಅವನು ತುಂಬ ಚಿಕ್ಕವನು, ಇನ್ನು ನರ್ಸರಿ ಇದ್ದಾನೆ. ಈ ವರ್ಷ ಸ್ಕೂಲ್ಗೆ ಹಾಕಿದ್ದೆ ನಾನು. ಅದಕ್ಕೆ ಬೇಡ, ನಾವು ನರ್ಸರಿ ಮಕ್ಕಳಿಗೆ ಇನ್ನು ರ ಈ ಸರಿ ಏನು ಮಾಡಿಲ್ಲ ಬೇಡ ಅಂತಂದರು. ಅದಕ್ಕೆ ಅವನಿಗೆ ಸಿಂಪಲ್ಲಾಗಿ ರೆಡಿ ಮಾಡಿ ಕಳಿಸಿದ್ದೆ. ಈ ಕಡೆ ನೋಡಿ ಡೋಲ್ ಬಡಿತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ನೋಡಿ ಈ ಥರ ಎಲ್ಲ ಮಾಡೋದು ಎಲ್ಲ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಕಾಣ್ತಾ ಇದ್ನು. ಮತ್ತು ನನ್ನ ಮಗಳಿಗೂ ಹಾಗೆ ರೆಡಿ ಮಾಡಿದ್ದೆ ನೋಡಿ. ರುಕ್ಮಿಣಿ ಸೀರೆ, ನವ್ವಾರಿ ಸೀರೆ ತಂದು ಹಾಕಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದರು ಇಬ್ಬರು. ಎಷ್ಟು ಕ್ಯೂಟಾಗಿ ಕಾಣ್ತಾಯಿದ್ರು, ನೀವೇ ಹೇಳಬೇಕು ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಅಂತ. ಇಬ್ಬರಿಗೂ ರೆಡಿ ಮಾಡಿ ಕಳಿಸಿದ್ದೆ ನೋಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, thank you so much. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.